ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹಲೋ.
ಸರ್, ಒಂದು ಕಾರ್ ಗಾಡಿ ಹಾಕಿದ್ರಲ್ಲ?
ಹೌದು ಸರ್, ಇದು Mahindra XUV 500.
Mahindra XUV 500 ಐತ್ರಾ?
ಹೌದು ಹೌದು ಹೌದು.
ಓಕೆ ಸರ್, ಮಾಡಲ್ ಏನೈತೆ ರೀ?
ಮಾಡೆಲ್ 15.
ಓಕೆ, ಎಷ್ಟಾಗಿದ್ದೀರ ಓನರು?
ಸೆಕೆಂಡ್.
ತೊಗೊಳೋರು ತರ್ಡಾ?
ಹೌದು ಹೌದು.
ಓಕೆ, ರನ್ನಿಂಗಲ್ಲಿ ಎಷ್ಟಾಗಿದೆ ಸರ್ ಗಾಡಿ ಇದು?
ರನ್ನಿಂಗ್ 90,000 ಸರ್.
90,000 ಹೊಡೀತ್ರಾ?
ಹೌದು ಹೌದು.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ.
ಓಕೆ, ರನ್ನಿಂಗ್ ಇದೆಯಾ?
ಹೌದು.
ಓಕೆ, ಟೈರ್ ಕಂಡೀಷನ್ ಹೇಗಿದೆ?
ಟೈರ್ ಕಂಡೀಷನ್ ಎಲ್ಲ ನಾಲ್ಕು ಹೊಸ್ದೇ ಇದೆ, ತೊಂದರೆ ಇಲ್ಲ. 80% ಇದೆ.
ಓಕೆ, ಸ್ಟೇಪ್ನಿ ಕೂಡ ಇದೆಯಾ?
ಸ್ಟೆಪ್ನಿಯೂ ಇದೆ.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಹೇಗಿದೆ ಸರ್ ಇದು?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಆಕ್ಸಿಡೆಂಟು ರೀಪೇಂಟ್ ಏನಾರ ಆಗಿದೆಯಾ?
ಏನಿಲ್ಲ ಏನಿಲ್ಲ.
ಡೆನ್ಸು ಕ್ರಾಸಸ್ ಏನೂ ಇಲ್ಲ ಸರ್? ಇವಾಗ ಸಣ್ಣ ಪುಟ್ಟ ಕೆಲಸ, ಮೈನರ್ ಕೆಲಸ ಏನಾರ ಇದೆಯಾ?
ಏನಿಲ್ಲ ಏನಿಲ್ಲ ಸರ್, ಡೆಂಟ್ಸ್ ಏನಿಲ್ಲ. ಒಂದು ಸಣ್ಣ ಪುಟ್ಟ ಸ್ಕ್ರ್ಯಾಚಸ್ ಏನಾದರೂ ಇದ್ದರೆ ಅದು ಪಾಲಿಶಲ್ಲಿ ಹೋಗ್ತದೆ ಸರ್ ಚೆನ್ನಾಗಿ.
Okay sir.
ಹಾಂ.
ಮೈಲೇಜಲ್ಲಿ ಏನು ಕೊಡ್ತೀವಿ ಸರ್ ತಮ್ಮ ಗಾಡಿ ಇದು?
ಮೈಲೇಜ್ ಇದು 14 15 sir.
Petrol variant sir, diesel variant?
Diesel diesel.
ಡೀಸೆಲಾ?
ಹಾಂ.
ಓಕೆ ಸರ್, ಏನು ಬರುತ್ತೆ ಸರ್ ಇಂಟೀರಿಯರ್ ಎಲ್ಲ?
ಇಂಟೀರಿಯರ್ ಇದೆ sir, power steering, power window, AC, central lock, music system, touch screen ಉಂಟು, LED. ಮತ್ತು ಲೆದರ್ ಸೀಟ್ ಹಾಕಿದೆ, ಮತ್ತು ಮ್ಯಾಗ್ ವೀಲ್ ಗಾಡಿ.
ಓಕೆ ಸರ್, ಗಾಳಿ ಚೀಲ ಈ ಥರ ಏನಾರ ಇಲ್ವಾ?
ಯಾವುದು?
ಗಾಳಿ ಚೀಲ.
ಇಲ್ಲ ಇಲ್ಲ ಇಲ್ಲ.
Air bag sir?
Air bag ಅದಿಲ್ಲ ಅದಿಲ್ಲ.
ಇಲ್ವಾ?
ಇಲ್ಲ ಇಲ್ಲ.
ಓಕೆ.
ಬ್ಯಾಟ್ರಿ.
ಹಾಂ ಸರ್, ಹೇಳಿ.
ಹಾಗೆ ಅಷ್ಟಿದೆ ಸರ್. ಮತ್ತು ಬ್ಯಾಕ್ ವೈಪರ್, ಅದು ಟಾಪ್ ಎಂಡ್ ಗಾಡಿ ಅದು.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್ ಇವಾಗ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಓಕೆ ಸರ್, ಇದು ಲೋನಲ್ಲಿ ಸರ್, ಫುಲ್ ಕ್ಯಾಶಲ್ಲಿ ಇವಾಗ?
Full cash sir.
Okay sir, ಏನು ಹೇಳ್ತಾ ಇದ್ದೀರಿ ಸರ್ ಪ್ರೈಸ್ ಇದಕ್ಕೆ?
ಇದು 8 ಲಕ್ಷ ಹೇಳ್ತಾ ಇದ್ದೇವೆ ಸರ್.
ಹಾಂ.
ಒಂದು ಲಾಸ್ಟ್ ಒಂದು 7.75 ಬಂದರೆ ಕೊಡ್ತೇವೆ.
8 ಲಕ್ಷ ಹೇಳ್ತಾ ಇದ್ದರೆ ಏಳು
75.
75,000 ಬಂದರೆ ಬಿಡ್ತೀರಾ? ಓಕೆ ಸರ್, ನಮ್ಮ ಕಡೆಯಿಂದ ಬಂದರೆ ಏನು ಮಾಡ್ತೀರಾ? ನೆಗೋಷಿಯಬಲ್ ಏನಾದರೂ ಇದೆಯಾ?
ನಿಮ್ಮ ಕಡೆಯಿಂದ ಬಂದರೆ ಇನ್ನೊಂದು 5,000 ಕಮ್ಮಿ ಮಾಡುವ ಸರ್, 7.70 ಕೊಡಿ.
7,70,000 ಕೊಡ್ತೀರಾ?
ಹಾಂ.
ನೋಡಿ ಸರ್, ಇನ್ನೂ ಇದಕ್ಕಿಂತ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡಿ, ಓಕೆನಾ?
ಆಯ್ತು ಆಯ್ತು.
ತಮ್ಮ ಲೊಕೇಶನ್ ಸರ್ ಇದು?
ಇದು BC road, Mangaluru ಹತ್ರ. ಹ್ಞೂ.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಹೌದು.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ, ನೋಡಿ ಕೊಡಿ ಸರ್ ಆದಷ್ಟು, ಓಕೆನಾ?
ಆಯ್ತು ಆಯ್ತು sir, okay.
Thank you sir.